ಪಾಕಿಸ್ತಾನ, ಚೈನಾ ಅವರ ನಮ್ಮ ದುಶ್ಮನಿ ಅವ. ಇಲ್ಲಾಂದ್ರೆ ಅವ್ರು ಇಲ್ಲಿ ತನಕ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ರೆ ನಮ್ದು ಅರ್ಧ ಭಾರತ ಕಬ್ಜಾ ಐತಿ.
ಕಾಂಗ್ರೆಸ್ ಸರ್ಕಾರದಲ್ಲಿ ಜಾತಿ ಭೇದ ಮಾಡ್ತವ್ರೆ. ನರೇಂದ್ರ ಮೋದಿಯವರೇ ಆಗಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕನ್ಸುತ್ತೆ?
ಅವರು ಮೊದಲು ಹಿಂದುತ್ವಕ್ಕೆ ಬೆಲೆ ಕೊಡ್ತಾರೆ, ದೇಶದ ಅಭಿವೃದ್ಧಿಗೆ ಬೆಲೆ ಕೊಡ್ತಾರೆ. ಅದಕ್ಕಾಗಿ ಮೋದಿಯವರೇ ಬರಬೇಕು.
ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರದೊಳಗೈತಿ, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕನ್ಸುತ್ತೆ?
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬಾರ್ದು, ಇದೇ ನನ್ನ ಮೊದಲನೇ ಆಯ್ಕೆ.
ಯಾಕೆ ಬರಬಾರ್ದು ಅನ್ಸುತ್ತೆ?
ಕಾಂಗ್ರೆಸ್ ಸರ್ಕಾರದಲ್ಲಿ ಜಾತಿ ಭೇದ ಮಾಡ್ತವ್ರೆ ಅಷ್ಟೇ. ದುಡ್ಡು, ಸ್ವಲ್ಪ ದುಡ್ಡು ಆಸೆ ತೋರಿಸಿ ಎಲ್ಲನೂ ನುಂಗಾಕ್ತಾರೆ. ಮೋದಿಯವರು ದೇಶದ ಅಭಿವೃದ್ಧಿ ಮಾಡ್ತವ್ರೆ. ಅವರು ಹಿಂದುತ್ವಕ್ಕೆ ಮಹತ್ವ ಕೊಡ್ತಾರೆ, ಅಂದರೆ ಎಲ್ಲ ಜಾತಿಗಳಿಗೂ ಮಹತ್ವ ಕೊಡ್ತಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಮೈನಸ್ ಪಾಯಿಂಟ್ ಅಂದರೆ ಅವ್ರ ಜಾತಿಯವ್ರಿಗೆ ಅವರು ಮಹತ್ವ ಕೊಡ್ತಾರೆ, ಹಿಂದುತ್ವಕ್ಕೆ ಮಹತ್ವ ಕೊಡ್ತಾ ಇಲ್ಲ.
ಅಂದ್ರೆ ನಿಮ್ಮ ಪ್ರಕಾರ ಯಾವ ಜಾತಿಗೆ ಮಹತ್ವ ಕೊಡ್ತಾರೆ ಜಾಸ್ತಿ ಅನ್ಸುತ್ತೆ?
ಹಿಂದುತ್ವಕ್ಕೆ ಮಹತ್ವ ಇರಬೇಕು. ಹಿಂದುತ್ವದಲ್ಲಿ ಎಲ್ಲ ಜಾತಿ ಬರುತ್ತೆ. ಹಿಂದುತ್ವ ಎಲ್ಲ ಜಾತಿಯಲ್ಲಿ ಒಂದು ದೊಡ್ಡ ಜಾತಿ ಅದು. ಅದರಲ್ಲಿ ಜಾತಿ ಭೇದ ಮಾಡೋಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ನರೇಂದ್ರ ಮೋದಿ ಆಗ್ಬೇಕಣ್ಣ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಅವರು ಹಿಂದುತ್ವನು ತರ್ತಾ ಇದೆ ನಮ್ಮ ಇಂಡಿಯಾದಲ್ಲಿ. ಹಾಂ ಅಣ್ಣ.
ಓಕೆ, ಈಗ ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬಾರ್ದು ಅನ್ಸುತ್ತೆ?
ಅವ್ರನ್ನೂ ಆಗ್ಬೇಕು, ಬಟ್ ನಮಗೆ ನರೇಂದ್ರ ಮೋದಿ ಬೇಕು.
ಓಕೆ, ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಐತಿ, ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಸಿದ್ದರಾಮಯ್ಯ ಅವರು ಒಳ್ಳೆಯವರು ಇದ್ದಾರೆ.
ಮ್ಯಾಗ?
ಮೋದಿ ಅವರು ಇರ್ಬೇಕ್ರಿ ಮ್ಯಾಲೆ.
ಮೋದಿ ಆಗ್ಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು?
ಮೋದಿಯವ್ರು ಒಳ್ಳೆ ಆಡಳಿತ ಅವ್ರದ್ದು. ಯಾಕಂದರೆ ಹಿಂದೆ 50 ವರ್ಷ ಅವ್ರು ಮಾಡ್ಯಾರ, ಕಾಂಗ್ರೆಸ್ದವ್ರು ಅವ್ರು ಏನು ಮಾಡಿಲ್ಲ ಅಭಿವೃದ್ಧಿ ಮಾಡ್ಯಾರೆಲ್ಲ ಹೊರದೇಶಕ್ಕೆ ಸಪೋರ್ಟು ಅವ್ರದ್ದೆಲ್ಲ. ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕಿನಾಗ ಒಯ್ದು ಕಪ್ಪು ಹಣ ಅಲ್ಲೇ ಕೆಗೆದ್ರು. ಇಲ್ಲಿ ಏನದ ನಮ್ಮ ಭಾರತದಾಗ ಈಗ ಅವ್ರು ಬಂದ ಮೇಲೆ ಎಷ್ಟು ಪ್ರೋಗ್ರೆಸ್ ಆಗ್ಯದ, ಎಷ್ಟು ಡೆವಲಪ್ ಆಗ್ಯದ, ಎಷ್ಟು ರೋಡ್ ಆಗ್ಯಾವ. ಹಾಂ, ಹೊರದೇಶದಾಗ ಈಗ ನಮ್ಮದು ಇಡೀ ವಿಶ್ವದಾಗೆ 7ನೇ ಸ್ಥಾನ ನಮ್ಮ ಭಾರತದ. ಪೈಲೆ ಎಲ್ಲಿತ್ತು? ಈಗ 7ನೇ ಸ್ಥಾನಕ್ಕೆ ಒಯ್ದಾರ ಅವ್ರು.
ಇದೆ.
ಒಯ್ದಾರ. ಮತ್ತು ಈಗ ಸಲ 1ನೇ ಸ್ಥಾನಕ್ಕೆ ಒಯ್ಬೇಕಂಬುದು ಅವ್ರ ಆಸೆ ಅದ. ಈ ಸಲ ಮುಂದಿನ PM ಅವರೇ ಆದ್ರೆ ಅಂದ್ರೆ 1ನೇ ಇಲ್ಲ ಅಂದ್ರೆ 2ನೇ ಸ್ಥಾನಕ್ಕಾರ ಒಯ್ತಾರ. ಮತ್ತು ನಮ್ಮಲ್ಲಿ ಏನದ, ಫಸ್ಟ್ ಅಂದ್ರೆ ನಮ್ಮ ದೇಶಕ್ಕಾಗಿ ಮಿಲ್ಟ್ರಿಯವ್ರರ. ಅವ್ರಿಗೆ ಏನದ, ಅವ್ರಿಗೆ ಸವಲತ್ತು ಭಾಳ ಕೊಟ್ರು. ಪೈಲೆ ಇದ್ದಿಲ್ಲ ಸವಲತ್ತು ಕಾಂಗ್ರೆಸ್ಗಿದ್ದ. ಯಾಕಂದ್ರೆ ಅವ್ರಿಗೆ ಹೆಂಗಿತ್ತು ಅಂದರು ಆರ್ಡರ್ ಬರೋ ಬಾರ್ಡ್ರ್ ಪಿಕ್ಚರ್ ನೋಡ್ರಿ, ಬಾರ್ಡ್ರ್ ಪಿಕ್ಚರ್ದಾಗ ಏನು ಇವರು ಶನಿ ದೇವಲ್ ಬಾರ್ಡ್ರಕ್ಕೆ ಇರ್ತಾರ, ಅವ್ರು ಆರ್ಡರ್ ತರ್ಲಾಕ ದಿಲ್ಲಿಗೆ ಹೋಯ್ತಾರೆ. ಅಲ್ಲಿ ಹೋಗಿ ಬರಸ್ತಕನ ಇವ್ರು ನಮ್ಮ ಸೈನಿಕ ಪೂರ ಸರಿ ಆಯ್ತು. ಎಲ್ಲ ಲಾಸ್ಟಿಗೆ ಒಂದು ಶನಿ ದೇವಲ್ ಒಬ್ಬರೇ ಉಳಿತಾರೆ. ಅವ್ರು ಆರ್ಡರ್ ತಂದು ಹಿಂದಿನ ಏರ್ಪೋರ್ಟ್ದಿಂದ ಬಂದು ಮ್ಯಾಗಿನ ಬಾಂಬ್ ಹಾಕಿ ಅದು ಕಬ್ಜಾ ಮಾಡ್ತಾವೆ ಇವ್ರು. ಖರೆ ಹಾಂಗೆ ಪರಿಸ್ಥಿತಿ ಇತ್ತು ಪೈಲೆ ಕಾಂಗ್ರೆಸ್ ಇದ್ದಾಗ. ಈಗ ಹಾಗಿಲ್ಲ. ಬಾರ್ಡ್ರಕ್ಕೆ ಯಾರು ಭೀ ಕಾಣೋದು ಆತಂಕದಿ ಇರಲಿ, ಅವ್ರು ಯಾರು ಭೀ ಇರಲಿ, ಹೊರದೇಶದ ಯಾವೇ ಮಿಲ್ಟ್ರಿದವ್ರು ಒಳಗೆ ನಮ್ಮಲ್ಲಿ ಇದ್ರ ಹೊಕ್ಕಲು ಅವ್ರಿಗೆ ಸೀದಾ ಆರ್ಡರ್ ಡೈರೆಕ್ಟ್ ಗೋಲಿ ಹಾಕಿ.
ಇಲ್ಲ ಅಂದ್ರೆ ಅವ್ರಿಗೆ ಹಿಡಿಯೋದೇ ಇಲ್ಲ. ಪೈಲೆ ಹಂಗಿತ್ತು. ಈಗ ಗೃಹ ಮಂತ್ರಿ ಇವರು ರಾಜನಾಥ್ ಸಿಂಗ್ ಇದ್ರಲ್ಲ, ಅವ್ರ ಆರ್ಡರ್ ಪೈಲೇನೇ ಕೊಟ್ಟಾಕ್ಯಾರ. ಇದೇನು ಮಾಡೋ ಸಮಸ್ಯೆನೇ ಇಲ್ಲ, ನೀವು ಯಾರು ಬಂದ್ರು ಹೊಡೆದಾಗ ಬಂದು ನಾವು ನೋಡ್ಕೋತೀವಿ ಅಂತ. ನಮ್ಮ ದೇಶಕ್ಕಾಗಿ ಪ್ರಧಾನಮಂತ್ರಿ ಅಂಥವ್ರು ಬಿಟ್ಟು ಮತ್ತೆ ರಾಹುಲ್ ಗಾಂಧಿ ಏನು ಅವ್ರು ಇನ್ನೂ ಅನ್ಮ್ಯಾರೇಜ್ ರೀ, ಅವ್ರು ಏನು ಮ್ಯಾರೇಜ್ ಮಾಡ್ಕೊಂಡ್ರ ಅವ್ರಿಗೆ ಹೆಂಗೆ ಕೊಡಬೇಕು? ಈ ಖರ್ಗೆ ಅಂತ ಖರ್ಗೆ ಆದ ವಯಸ್ಸಾಯ್ತು ಬಿಡ್ರಿ, ಅವ್ರದ್ದೇನು ಇದಿಲ್ಲ. ಮತ್ತು ಅವ್ರು ಏನು ಮಾಡಿದ್ರು ಭೀ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಗಾದರೂ ಈಗ ಇವ್ರದ್ದು ಏಜ್ ಮುಗೀತು ಅಂತ ತಿಳ್ಕೊರಿ, PM ಇವ್ರದ್ದು ಮೋದಿಯವ್ರದ್ದು ಮುಂದಿನ ಪ್ರಧಾನಮಂತ್ರಿ ಆಗೋರು ಆಗಿ ಆದಿ ಯೋಗ್ಯತೆನಾಥ್ ಅವರೇ ಇರ್ತಾರೆ ಶನಿ ಮುಂದಿನ ಸಲನೂ. ಯಾಕಂದರೆ ಅವ್ರು ಭೀ ಒಳ್ಳೇದು. ಅಲ್ಲಿ ನೋಡಿರಿ, ಮಧ್ಯಪ್ರದೇಶದ ಅವ್ರದ್ದು ಕ್ಷೇತ್ರ ಅದೇ ಅಲ್ಲ ರಾಜ್ಯ ಮಧ್ಯಪ್ರದೇಶನ UP. ಈಗ ನೋಡ್ರಿ, ಅಲ್ಲಿ ಬುಲ್ಡೋಜರ್ ಬಾಬಾ ಅಂತ ಹೆಸರಿಕ್ಯಾರ. ಅಲ್ಲಿ ಯಾರು ಇಲ್ಲಿಗಲ್ ಕೆಲಸ ಮಾಡ್ತಾರ, ಇಂಥ ರೂಢಿ ಜಾಮು, ಇಂಥ ಅತ್ಯಾಚಾರ ಅಂಥವ್ರಿಗೆ ಸೀದಾ ಗುಂಡು ಹಾಕೋಲೆಕ್ರ ಅಂದು. ಇನ್ನು ಅಂಥ ಬೇಕಾ, ಅಂಥ ಮನುಷ್ಯ ಬೇಕು ನಮ್ಮ ದೇಶಕ್ಕೆ. ಇಂಥವರೆಲ್ಲ ನಡೆಯಲು ಕಾಂಗ್ರೆಸ್ ಏನು ಇವ್ರು ರಾಜಕೀಯದಾಗ ಹೆಂಗಂದ್ರೆ ಜಾತಿವಾದ ಹೆಚ್ಚಿಗೆ, ಮುಸ್ಲಿಂ ಅಂತಾರೆ ಹೆಚ್ಚಿಗೆ. ಮುಸ್ಲಿಂ ಜೆಂಡಾ ಹಾರಿಸ್ಲಕ್ಕೆ ಹೋದರು ಈಗ ನಮ್ದು ಯಾವ್ದಾರು ಹಿಂದೂ ಜೆಂಡಾ ಹಾರ್ಸೋದ ಅಂದ್ರೆ ಅದಕ್ಕೆ ಏನು ಮಾಡ್ತಾರೆ, ಹೋಗಲ್ರಿ. ಇಲ್ರಿ, ಪಾಲಿಟಿಕ್ಸ್ ಅಂದ್ರೆ ಇದು ಒಂದೇ. ಅವ್ರೇನೋ ಹೆಚ್ಚು ಅಂದ್ರೆ ಇದು ಸಪೋರ್ಟ್ ಮಾಡೋಂದ್ರೆ ಮುಸ್ಲಿಂ ಜಾತಿಗೆ. ಪೈ ಜಾತಿ ನಾವು ಹಿಂದೂ ಜಾತಿ ಅಂದರೆ ಎಲ್ಲನೇ ಬರ್ತಾವೆ. ಒಂದು ಮುಸ್ಲಿಂ ಕ್ರಿಶ್ಚಿಯನ್ ಬಿಟ್ಟು ಹಿಂದೂ ಜಾತಿ ಅಂದ್ರೆ ಪೂರ ಎಷ್ಟು ನಮ್ಮ ದೇಶದ ಜಾತಿಗಳು ಅಷ್ಟೆಲ್ಲ ಹಿಂದೂ ಇದ್ರಾಗ ಅವ್ರು BJP ಅವ್ರು ಹಂಗೆ ಮಾಡಲ್ಲ. ನಮ್ಮದು ಎಲ್ಲ ಹಿಂದೂಸ್ತಾನ್ ಅಂತೇಳಿ ಹಿಂದೂ ಜಾತಿದವ್ರಿಗೆ ಎಲ್ಲರಿಗೂ ಒಂದೇ ಲೆವೆಲ್ ತೊಗೊಂಡೋಗ್ತಾರೆ. ಇವ್ರು ಕಾಂಗ್ರೆಸ್ದವ್ರು ಹಾಗಿಲ್ಲ, ಅವ್ರದ್ದೊಂದು ಥಿಯರಿನೇ ಅಲ್ಲ, ಕ್ರಿಶ್ಚಿಯನ್ ಮುಸ್ಲಿಂ ಅಷ್ಟೇ.
Thanks.
ಯಾಗಾದ್ರೂ ಭೀ ಮೋದಿ ಸರ್ಕಾರ BJP ಸರ್ಕಾರ ಸೆಂಟ್ರಲ್ದಾಗಿದ್ದರೆ ನಾವೆಲ್ಲ ಆರಾಮ್ ಸರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತೇವೆ. ಇಲ್ಲ ಅಂದ್ರೆ ನಮ್ಮ ದೇಶಕ್ಕೆಲ್ಲ ಮಾರ್ಯಾಗಿ ಬಿಡ್ತಾರೆ ಇವರು. ಪಾಕಿಸ್ತಾನ ಚೈನಾ ಅವರ ನಮ್ಮ ದುಶ್ಮನಿ ಅವ. ಇಲ್ಲಾಂದ್ರೆ ಅವ್ರು ಇಲ್ಲಿ ತನಕ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ರೆ ನಮ್ದು ಅರ್ಧ ಭಾರತ ಕಬ್ಜಾ ಐತಿ. ಹಾಂ ಐತಿತಾ ಹಂಗದ ರೀ. ಯಾಕಂದ್ರೆ ಒಳ್ಳೆ ಆಡಳಿತ ಅವ್ರದ್ದು, ಅವರಿಗೆ ಸಪೋರ್ಟ್ ಮಾಡಬೇಕು. ಅವರೇ ಒಳ್ಳೆಯವ್ರಲ್ಲ ವ್ಯಕ್ತಿ. ಅವ್ರೇನು ಸನ್ಯಾಸಿರ, ಅವ್ರ ಬಳಿ ಏನು ಆಸ್ತಿ ಇಲ್ಲ ಏನಿಲ್ಲ, ಇರ್ಬೋದು, ಇಲ್ಲ ಅಂತಿಲ್ಲ. ಎಲ್ಲರೂ ಅಷ್ಟು ಖರ್ಚೆ ಅವ್ರ ಸ್ಯಾಲ್ರಿನೇ ಇರ್ತದೆ. ಆ ಸ್ಯಾಲ್ರಿನೇ ಜಮಾ ಆದ್ರೆ ಈಗ 10 ವರ್ಷನ ಅವ್ರು ಲೆಕ್ಕ ಮಾಡಿದ್ರು ಒಂದು 5 ಕೋಟಿ 10 ಕೋಟಿ ಏನಾರ ಇರ್ತದೆ, ಇಲ್ಲ ಅಲ್ಲತ್ತಿಲ್ಲ. ಅರೆ ಅಷ್ಟು ಅವರು ಆದಂತ ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕಿನಾಗ ಹೋಯ್ದು 70 ಅವಾಗ ಹಿಂದ್ಕಿಂದ ಆ ಟೈಮಿನಾಗ ರಾಜೀವ್ ಗಾಂಧಿ ಇದನ್ನ ಸೋನಿಯಾ ಗಾಂಧಿದು ಇಲ್ಲದ ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕಿನಾಗ ಅದಾವ ಆಕಿನ ಕಪ್ಪು ಹಣ ತರ್ತಾ ಅಂದ್ರೆ ಇವ್ರು ಏನು ತರ್ತಾ ಅಂತ ಹೇಳಿದ್ರು ಮೋದಿಯವ್ರು ತರ್ಲಕ್ಕಾಗಿಲ್ಲ. ಅದು ಅಂತಂದ್ರೆ ನಮ್ಮ ದೇಶಕ್ಕೆ ಭಾಳ ಸೌಕರ್ಯ ಐತಿತ್ತು. ನಂಬರ್ 1 ಸ್ಥಾನದಾಗ ದುಡ್ಡಿನ ಕಡೆ ಸೌಕರ್ಯ ಅದೇ ಇತ್ತು.
ಧನ್ಯವಾದ, thanks. ನಿಮ್ಮ ಪರ ಸಾಗರ್ ಖಂಡ್ರೆ ಅವರ ಇಲ್ಲ ಭಗವಂತ ಖೂಬಾ ಅವರ?
ಇಲ್ಲ ಸರ್, ಸಾಗರ್ ಖಂಡ್ರೆ ಸರ್.
ಯಾಕೆ ಸಾಗರ್ ಖಂಡ್ರೆ ಅವರು?
ಸಾಗರ್ ಖಂಡ್ರೆ ಸರ್ ಹೆಲ್ಪ್ ಮಾಡ್ಯಾರ ನಮ್ಗೆ. ಗೃಹಲಕ್ಷ್ಮಿ ಇದು ಎಲ್ಲ ಯೋಜನೆ ಮಾಡ್ಯಾರ ಸರ್. ನಮ್ದು ಸರ್ಕಾರ ಸಿದ್ದರಾಮಯ್ಯ ಸರ್, ಅವ್ರಿಗೆ ನಾವೆಲ್ಲ ಹೆಲ್ಪ್ ಮಾಡೋದು ಸರ್.
ಓಕೆ, ಈಗ ಮ್ಯಾಗ ನಿಮ್ಗೆ ರಾಹುಲ್ ಗಾಂಧಿ ಅವರ ನರೇಂದ್ರ ಮೋದಿ ಅವರು?
ರಾಹುಲ್ ಗಾಂಧಿ ಸರ್.
ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕಂತ?
ಅದು ಯಾಕೆ ಸರ್, ನಮ್ಮ ಸರ್ಕಾರ ಬಗ್ಗೆ ಕಡೆದು ಅವ್ರು ಆಗ್ಬೇಕು ಸರ್ ಪ್ರಧಾನಮಂತ್ರಿ.
ಅಂದ್ರೆ ಇಲ್ಲ, ನೀವು ಕಾಂಗ್ರೆಸ್ ಸರ್ಕಾರ ನೋಡಿ ನೀವು ಅಲ್ಲಿ ಮ್ಯಾಗ BJP Congress ಮಾಡ್ತೀರಿ.
ಹಾಂ ರೀ, ಆಗ್ಬೇಕು. ಕಾಂಗ್ರೆಸ್ ಮಾಡೋ ಸರ್.
ಓಕೆ, ನರೇಂದ್ರ ಮೋದಿ ಅವರ ರಾಹುಲ್ ಗಾಂಧಿ ಅವರು?
ಸರ್, ಮೋದಿ ಸರ್ಕಾರ ಆಗ್ಬೇಕು ಸರ್.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಸರ್, ನಮಗೆ ಮೋದಿ ಸರ್ಕಾರ ಒಳ್ಳೆ ಕಾಣಿಸ್ತದ, ಚಲೋ ಕಾಣಿಸ್ತದ. ಎಲ್ಲ ಯಾವ್ದು ಯೋಜನೆ ಮೋದಿ ಸರ್ಕಾರ ನಮಗೆ ಇಷ್ಟ ಅದ, ಮೋದಿ ಸರ್ಕಾರ ಆಗ್ಬೇಕು.
ಓಕೆ, ಈಗ ರಾಹುಲ್ ಗಾಂಧಿ ಅವರು ಒಂದು ಚಾನ್ಸ್ ಕೊಟ್ಟರೆ ನಿಮ್ಗೆ ಹೆಂಗೆ ಅನ್ಸುತ್ತೆ?
ಬೇಡ ಅನಿಸ್ತದೆ ಸರ್.
ಓಕೆ, ನಿಮ್ಮ ಕ್ಷೇತ್ರದ ಇಲ್ಲಿ ಯಾರು ಭಗವಂತ ಕುಮಾರು, ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ ಅವ್ರು ಅಂತಾರೆ.
ಹಾಂ ಸರ್.
ನಿಮ್ಗೆ ಹೆಂಗೆ ಅನ್ಸುತ್ತೆ ಭಗವಂತ ಕುಮಾರ್ ಕೆಲಸ ಮಾಡಿದಾರೆ?
ಮಾಡಲಿ ಬಿಡಲಿ ಕಡ್ಕೆ ಸರ್, ಭಗವಾನ್ ಖೂಬಾ ನಮಗೆ ಚಲೋ ಕಾಣಿಸ್ತದೆ. ಭಗವಾನ್ ಖೂಬಾ ಸರ್ಕಾರ ಆಗ್ಬೇಕು.